ಐವತ್ತು ಜನ ಮೇಲೆ ತಗೊಂಡ್ರಿಷನ್ ಹತ್ತು ನಿಮಿಷ ನಿಮಗೆ ಟೈಮ್ ಕೊಡಲ್ಲ ನಿನ್ನ ತಾಯಿ ನಾನು ಮೊನ್ನೆ ಬರ್ತಾ ಇದ್ದೆ ನೀವು ಫೋನ್ ಮಾಡಿದ್ರಿ ನಾನು ಕೊಡ ಮೋದ ಹತ್ತು ನಿಮಿಷನೂ ನಿಮ್ ಬಡೋಲ್ಲ ಟೈಮ್ ಕೊಡಲ್ಲ ಅಂತ ಹೇಳಿದ್ರಿ ಹೇಳ್ತಂದ್ರಿ ಅದಕ್ಕೆ ನಿನ್ನೆ ನಾನು ಕಂಡಿಸಿದ್ದೀನಿ ಮೈಕ್ರೋ ಫೈನಾನ್ಸ್ ಮೇಲೆ ಕಾಕ್ಷನ್ ಆಗಿ ನಡೀತೇವೆ ಅದನ್ನ ನಾವೆಲ್ಲ ಒತ್ತಾಯ ಮಾಡ್ತೀವಿ ಧೈರ್ಯವಾಗಿದೆ ಅವ್ರು ನಂಬರ್ ಕೂಡ ಮಾತಾಡ್ತೀನಿ ನಾನು ನಂಬರ್ ಕೊಡಮ್ಮಿ ನಾನು ವಾಟರ್ ಮಾಡ್ತೀನಿ ಖುಷಿ ರೇಣುಕಾಚಾರ್ಯ ಮಾತಾಡೋದು ಫೈನಾನ್ಸ್ ಭೂವನ್ನ ಮೊನ್ನೆ ಕುಳ್ಗಟ್ಟಿಗೆ ಹೋಗಿದೆಯಲ್ಲ ಅಲ್ಲಪ್ಪ ಹತ್ತು ನಿಮಿಷ ಟೈಮ್ ಕೊಡಲ್ಲ ಅಂತ ಹೆಣ್ಮಗಳಿಗೆ ಗಂಡನಿಗೆ ಆಪ್ರೇಷನ್ ಆಗಿದ್ದಿ ಹತ್ತು ನಿಮಿಷ ಟೈಮ್ ಕೊಡಲ್ಲ ನೀವು ಆತ್ಮಹತ್ಯೆ ಮಾಡ್ಕ ಮಾಡ್ಕೋದ್ರಿ ನಿಮ್ಗೆ ಸಾಲ ಮೊನ್ನೆ ಈ ರೀತಿ ಉದ್ದಾಡ್ತಾರೆ ಮಾತಾಡ್ತೀರಾ ಯಾಕೆ ಹೆಣ್ಮಕ್ಳು ಮೊನ್ನೆ ಫೋನ್ ಮಾಡಿದ್ದಾರೆ ಹತ್ತು ನಿಮಿಷ ಟೈಮ್ ಕೂಡ ಕಾಗಲ್ಲ ಅಂತ ಹೇಳಿದ್ ಗೊತ್ತೈತ ಹೇಳ್ತೀನಿ ಕೇಳು ಇಡೀ ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ ಬಗ್ಗೆ ಇಶ್ಯೂ ಆಗ್ತದೆ ಎಷ್ಟೋ ಜನ ಹೆಣ್ಮಕ್ಳು ಆತ್ಮಹತ್ಯೆ ಮಾಡ್ತಿದ್ದೆ ನಿನ್ನೆ ಒಬ್ಬ ಮಹಿಳೆ ಬಾವಿಗಾರ್ ಬೆಳೆಸ ನಿಮ್ ಎಲ್ಲರ ಮೇಲೆ ಆಗುತ್ತೆ ತೊಂದರೆ ಕೊಟ್ರೆ ಹೇಳೋ ಕೇಳು ಏನೋ ಬೀಡ ಆ ರೀತಿ ಹೋದ್ರೆ ಹೇಳ್ಬಿರ ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ಕೇಸ್ ಆಗ್ತದೆ ಸಮಸ್ಯೆ ಕೊಟ್ಟು ದುಡ್ಡು ಕೊಟ್ಟು ದುಡ್ಡು ಕೊಡಬೇಡ್ರಿ ಅಂತ ನಾವ್ ಹೇಳಲ್ಲ ಸಾಲ ಕೊಟ್ಟಿದಿರಿ ಹೆಣ್ಮಕ್ಳಿಗೆ ಸಾಲ ಕಟ್ಟ್ರಿ ಅಂತ ಹೇಳ್ತೀವಿ ಕೊಟ್ಟು ದುಡ್ಡು ವಾಪಸ್ ಕೊಡ್ಬೇಡ್ರಿ ಅಂತ ನಾವು ಹೇಳಲ್ಲ ಪ್ರಚೋದನೆ ಮಾಡಲ್ಲ ಆದ್ರೆ ತೊಂದ್ರೆ ಕೊಡಬೇಡ್ರಿ ಸಿಕ್ಕ ಬಟ್ಟೆ ಬಡ್ಡಿ ಹಾಕಿ ಮನೆ ಮಟ್ಟ ತೆಗಿಬೇಡ್ರಿ ಇಡೀ ರಾಜ್ಯ ಇಶ್ಯೂ ಹಾಕಿ ಹೋದ ಕ್ರಿಮಿನಲ್ ಕೇಸ್ ಹಾಕವೇ ಏನ ಬೀರಾ ಹೇಳ್ಬಿಡ ಅವನು ಯಾರ ಅವನು ಮನೆ ಕುಡಗಟ್ಟೆ ಬಹಳ ತೊಂದರೆ ಕೊಡ್ತಾನೆ ಹೆಣ್ಮಕ್ಳು ನನಗೆ ಫೋನ್ ಮತ್ಕೊಂತ ಕೊಡ ಕಣ್ಣೀರಾಗ್ತವೆ ಫೋನ್ ಮಾಡ್ತೇವೆ ಎಲ್ಲ ಕಡೆ ಇದೈತಿ ಈ ರೀತಿ ಬರುವಂತ ವಸತಿ ಮಾಡ್ರೆ ನಾವು ಹೆಣ್ಮಕ್ಳು ಪರೋ ನಿಂತ ಕಟ್ಲೇ ಬಡಿರ್ತೀವಿ ಆದರೆ ಕಟ್ಬಾಡ್ರಿ ಅಂತ ನಾವು ಹೇಳಲ್ಲ ಟೈಮ್ ಕೊಡ್ರಿ ಕಟ್ಟಿಸ್ತೀವಿ ಈ ಸಿಕ್ಕಾಪಟ್ಟೆ ಬಡ್ಡಿ ಹಾಕಿದ್ರೆ ಕಟ್ಟಕಲ್ ಆಯ್ತಾ ಬೀರಾ ಹೇಳಿ ಬಿಸ್